ಇನ್ನೇನು 15 ದಿನಗಳಲ್ಲಿ ಈಕೆ ಹಸೆಮಣೆಯನ್ನ ಏರಬೇಕಿತ್ತು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಯುವತಿಯೋರ್ವಳು ರಸ್ತೆ ಅಪಘಾತದಲ್ಲಿ ಜೀವ ಕಳೆದುಕೊಂಡಿರುವ ಘಟನೆ ವರದಿಯಾಗಿದೆ. ನಗರದ ಮಲವಗೊಪ್ಪದ ಬಳಿ ಸಂಭವಿಸಿದ ಬೈಕ್ ಅಪಘಾತದಲ್ಲಿ ಯುವತಿ ಸಾವನ್ನಪ್ಪಿದ ಬಗ್ಗೆ ವರದಿಯಾಗಿದೆ. ಸಹೋದರನ ಜೊತೆ ಹೋಗ್ತಾ ಇದ್ದ ವೇಳೆ ವಿರುದ್ಧ ದಿಕ್ಕಿನಲ್ಲಿ ಬರ್ತಾ ಇದ್ದ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮವಾಗಿ ಯುವತಿ ರಸ್ತೆಗೆ ಬಿದ್ದಿದ್ದು, ಆಕೆಯ ಮೇಲೆ ಖಾಸಗಿ ಸಿಟಿ ಬಸ್ ಚಲಿಸಿದ ಪರಿಣಾಮ ಸ್ಥಳದಲ್ಲಿಯೇ ಸಾವನ್ನ ಕಂಡಿದ್ದಾಳೆ. ಈ ಘಟನೆ ಬೆಳಗ್ಗೆ ಸುಮಾರು 9:30ಕ್ಕೆ ನಡೆದಿದೆ. ಮೃತ ಯುವತಿಯು ಕವಿತಾ ಎಂದು ಗುರುತಿಸಲಾಗಿದೆ. ಕವಿತಾ ಸಂತೋಷ್ ಎನ್ನುವವನ ಜೊತೆ ಬೈಕ್ನಲ್ಲಿ ದುಮ್ಮಳ್ಳಿಯಿಂದ ಶಿವಮೊಗ್ಗಕ್ಕೆ ಬರ್ತಾ ಇದ್ರು. ಕುರುಕಲು ಪದಾರ್ಥ ಮಾರಾಟ ಮಾಡುವ ದ್ವಿಚಕ್ರ ವಾಹನದವನು ಮಿತಿಮೀರಿ ಲಗೇಜ್ ಅನ್ನ ಹೇರ್ಕೊಂಡು ಬರುವಾಗ ಅದರ ಪ್ಯಾಕೆಟ್ ತಗಲಿ ಕವಿತಾ ಮತ್ತು ಸಂತೋಷ್ ಕೆಳಗೆ ಬಿದ್ದಿದ್ರು. ಇನ್ನು ಸಂತೋಷ್ ರಸ್ತೆಯ ಫುಟ್ಪಾತ್ ಮೇಲೆ ಬಿದ್ದಿದ್ರೆ, ಕವಿತಾ ರಸ್ತೆ ಮಧ್ಯೆ ಬಿದ್ದಿದ್ದಾಗ ಹಿಂದಿನಿಂದ ಬರ್ತಾ ಇದ್ದ ಖಾಸಗಿ ಸಿಟಿ ಬಸ್ ಕವಿತಾ ತಲೆಯ ಮೇಲೆ ಹರಿದಿದೆ. ಇದರ ಪರಿಣಾಮವಾಗಿ ಯುವತಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾಳೆ. ಇನ್ನು ಕವಿತಾಳಿಗೆ ಮದುವೆ ನಿಶ್ಚಯ ಆಗಿದ್ದು, ಇನ್ನೇನು 15 ದಿನಗಳಲ್ಲಿ ಆಕೆ ಹಸೆಮಣೆಯನ್ನ ಏರ್ಬೇಕಿತ್ತು.
ಹಾಸ್ಪಿಟ್ಲಿಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ MSc graduate ಅವಳು, ಸರ್ಜಿ ಹಾಸ್ಪಿಟ್ಲಲ್ಲಿ ನೌಕರಿ ಮಾಡ್ತಾ ಇದ್ದು, ಅವಳಿಗೆ ಮದುವೆ ನಿಶ್ಚಿತ ಆಗಿತ್ತು. ಇದೇ ತಿಂಗಳು 24ರಂದು ಮದುವೆ ನಿಶ್ಚಿತ ಆಗಿತ್ತು. ಇವತ್ತು ಕೊನೆ ದಿನ ಲೀವ್ ಹಾಕಿ ನಾನು ಮದುವೆ ಕಾರ್ಯಕ್ರಮದಲ್ಲಿ ತೊಡಕೋಬೇಕು ಅಂತ ಹೇಳಿ ಅಣ್ಣನ ಜೊತೆಗೆ ಡ್ರಾಪ್ ತಗೋಬೇಕಾದ್ರೆ ಅಲ್ಲಿ ಡಿವೈಡರ್ ತುಂಬಾ ಸಮಸ್ಯೆ ಇದೆ. ಅಲ್ಲಿ ವೈಜ್ಞಾನಿಕವಾಗಿ ರಸ್ತೆ ಅಗಲೀಕರಣ ಆಗಿಲ್ಲ. ಒಂದು ರಸ್ತೆ ಸಿಂಗಲ್ ರಸ್ತೆ ಟೈಪ್ ಮಾಡಿ ತುಂಬಾ ಸಮಸ್ಯೆ ಆಗಿದೆ. ಅದಕ್ಕೆ ವೈಜ್ಞಾನಿಕವಾಗಿ ಟ್ರಾಫಿಕ್ನವರು ಮತ್ತು ಹೈವೇರು ಅಲ್ಲಿ ಈ ಹಿಂದೆ ಸುಮಾರು ಹಲವಾರು ಅಪಘಾತ ಆಗಿದ್ದಾವೆ. ಕೈ ಮುರಿಯೋದು, ಕಾಲು ಮುರಿಯೋದು, ತುಂಬಾನೇ ಅಪಘಾತ ಆಗಿದ್ದಾವೆ. ಅಲ್ಲಿ ದುಮ್ಮಳ್ಳಿ ಕಡೆ ಹೋಗ್ತಾ ಸುಮಾರು 10 ಹಳ್ಳಿ ಅಟ್ಯಾಚ್ಮೆಂಟ್ ಇದೆ. ಅಲ್ಲಿ ಅಪ್ ಟು ಸೋಗಾನೆವರೆಗೂ ಹೋದ್ಕಡೆವರೆಗೂ ಅಟ್ಯಾಚ್ಮೆಂಟ್ ಇದೆ. ಆ 10-15 ಹಳ್ಳಿ ಜನ ಅಲ್ಲಾಚನೆ ಓಡಾಡೋದು. ಅದು ವೈಜ್ಞಾನಿಕವಾಗಿ ರಸ್ತೆ ಅಗಲೀಕರಣ ಮಾಡ್ಬೇಕಾದ್ರೆ ಅಷ್ಟಕ್ಕೆ ಬಿಟ್ಬಿಟ್ಟಿದ್ದಾರೆ ಅದನ್ನ. ರಸ್ತೆ ಅಗಲೀಕರಣ ಆಗಿ ವೈಜ್ಞಾನಿಕವಾಗಿ ಟ್ರಾಫಿಕ್ ರೂಲ್ಸ್, ಹೈವೇ ರೂಲ್ಸ್ ಅನ್ನ ಸೇರ್ಕೊಂಡು ಇವತ್ತು ರಸ್ತೆ ಸರಿ ಮಾಡಿದ್ರೆ ಇವತ್ತು ಅಪಘಾತ ತಪ್ತಿತ್ತದು. ಇವತ್ತು ಒಂದು ಸಣ್ಣ ಸಮಾಜದಲ್ಲಿ ಒಂದು ಹುಡುಗಿ MSc ಮಾಡಿ ಡಿಸ್ಟಿಂಕ್ಷನ್ ಪಾಸ್ ಆಗಿ ಒಂದು ಸಣ್ಣ ನೌಕರಿ ಮಾಡ್ಬೇಕಾದ್ರೆ ಅವ್ರ ತಂದೆ ತಾಯಿ ಮುಂದೆ ಮೂಲ ಹಕ್ಕನ್ನೇ ಕಳ್ಕೊಂಡಿದ್ದಾರೆ. ಇವತ್ತು ಅವ್ರ ಜೀವನಕ್ಕೆ ಆಧಾರವಾಗುವಂತ ಒಂದು ದುಡಿಮೆ ಮಾಡ್ತಕ್ಕಂಥ ಹೆಣ್ಮಗಳು ಇವತ್ತು ಅಪಘಾತ ಈಡಾಗಿದ್ದಾಳೆ. ಇಂಥ ಅಪಘಾತಗಳು ಆಗ್ಬಾರ್ದು ಅಂದ್ರೆ ದಯವಿಟ್ಟು ಮಾನ್ಯ ಶಾಸಕರು, ಮಾನ್ಯ ಸಂಸದರು ಹಾಗೂ ಟ್ರಾಫಿಕ್ನವರು ಮತ್ತು ಹೈವೇನವರು ಇದನ್ನು ಸಮಾಲೋಚನೆ ಮಾಡಿ ವೈಜ್ಞಾನಿಕವಾಗಿ ಸರಳವಾಗಿ ಓಡಾಡಂಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಂತೀನಿ. ಮತ್ತೆ ಅವ್ರಿಗೆ ಹುಡುಗಿಗೆ ತಂದೆ ತಾಯಿಗೆ ಏನಾದ್ರು ಪೆನ್ಷನ್ ಬಂದ್ರೆ ಅದನ್ನು ಮಾನ್ಯ ಶಾಸಕರುಗಳು ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಂತೀನಿ.
ತಮ್ಮ ಹೆಸರು?
ಹನುಮನಾಯಕ್ ಅಂತೇಳಿ ದುಮ್ಮಳ್ಳಿ.
ಎಲ್ಲಿ ಕೊಡುವ?